ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿದೆ. ಲವ್ ಫಿಲಮ್ ಚೆನ್ನಾಗಿತ್ತು. ತಮ್ಮ ಮೂವಿ ಹೇಗಿತ್ತು ಹೇಳಿ?
ಹಾಗೆ ಇದು ಸೆಕೆಂಡ್ ಟೈಮ್ ನಾನು ಬಂದಿರೋದು.
ಹಾಂ.
ಮೂವಿ ಚೆನ್ನಾಗಿದೆ.
ಹಾಂ,
ಎಷ್ಟು ಸರಿ ನೋಡಿದ್ರು ಇನ್ನೊಂದ್ಸರಿ ಇಲ್ಲಿಗೆ ಬಂದು ನೋಡ್ಬೇಕು ಅನಿಸ್ತದೆ. ಅಷ್ಟು ಎಮೋಷ್ನಲ್ ಇದೆ, ಅಷ್ಟು ಲವ್ಲಿ ಇದೆ, ಅಷ್ಟು ಮೋಟಿವೇಶನ್ ಇದೆ. ಚೆನ್ನಾಗಿದೆ ಮೂವಿ.
ನಿಮ್ಗೆ ಯಾರ ಮೇಲೆ ಲವ್ ಆಯ್ತಾ?
ನಮ್ಗೆ ಇನ್ನೂ ಯಾರ ಮೇಲೆ ಆಗಿಲ್ಲ, ನೋಡೋಣ ಅಂತ.
ಹಾಂ, ಓಕೆ.
ಒಳ್ಳೆ ಹಳ್ಳಿ ಭಾಷೆ ಇದೆ, ನಮ್ಗೆ ಇಷ್ಟ ಆಯ್ತು.
ಹಾಂ
ಯಾಕಂದ್ರೆ ನಾನು ಒಬ್ಬನ ಹಳ್ಳಿ ಹುಡುಗನೇ, ಅದರಲ್ಲೂ ನಮ್ಮ ಭಾಷೆ ಕೂಡ ಬಂದಿದೆ.
ಹಾಂ, ನಿಮ್ಗೆ ಇಷ್ಟ ಆಯಿತು?
ಹಾಂ, ನನಗಿಷ್ಟ ಆಯಿತು.
ಹಾಂ, ಓಕೆ. ಹೇಗಿತ್ತು ಹೇಳಿ ಸರ್?
ಚೆನ್ನಾಗಿದೆ ಮೇಡಮ್, ನೋಡ್ಬೋದು ಪಿಕ್ಚರ್.
ಏನು ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು?
ಅವ್ರ ತಂದೆ ಅಳೋದು ಸೀನ್ ತುಂಬ ಇಷ್ಟ ಆಯ್ತು ಮೇಡಮ್.
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿದೆ.
ಯಾರ ಮೇಲೆ ಲವ್ ಆಯ್ತಾ ನಿಮಗೆ?
ಇಲ್ಲ ಇಲ್ಲ,
ಯಾರ ಮೇಲೆ ಲವ್ ಆಗಿಲ್ವಾ? ಓಕೆ. ಮೇಡಮ್, ಮೂವಿ ಹೇಗಿತ್ತು ಹೇಳಿ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹಾಂ, ಏನು ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಹೀರೋಯಿನ್ ತಂದೆದು ಚೆನ್ನಾಗಿದೆ, ಹೀರೋದು ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ.
ಹಾಂ ಹಾಂ, ನಿಮ್ಗೆ ಯಾರ ಮೇಲೆ ಲವ್ ಆಯ್ತಾ?
ಲವ್ ಆಗಿ ಮದುವೆ ಆಗಿ ಎರಡು ಮಕ್ಕಳಿದೆ.
ಮೂವಿ ನೋಡಿದ ತಕ್ಷಣನೇ? ಅಲ್ಲ, ಹಂಗಲ್ಲ, ಮೂವಿ ನೋಡಿದ ತಕ್ಷಣನೇ.
ಮೂವಿ ನೋಡಿದ ತಕ್ಷಣ ಹೀರೋ ಚೆನ್ನಾಗಿದ್ದಾರೆ, ಹೀರೋ ನಮ್ಮ ಮಗನೇ.
ಹೀರೋ ಹೀರೋ ಚೆನ್ನಾಗಿದ್ದಾರಾ? ಹಾಂ, ಓಕೆ ಓಕೆ. ಮೂವಿ ಹೇಗಿತ್ತು ಹೇಳಿ?
ತುಂಬ ಚೆನ್ನಾಗಿದೆ.
ಹ್ಞೂ
ನಮ್ಮ ಫ್ರೆಂಡು ನವೀನ್ ಅಂತ ಮಾಡಿದ್ದಾರೆ.
ಹ್ಞೂ
ತುಂಬ ಎಲ್ಲ ಇಡೀ ಟೀಮೇ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಮಾತ್ರ ಎಕ್ಸಲೆಂಟಾಗಿ ಮಾಡಿದ್ದಾರೆ. ಹೀರೋಯಿನ್ ಸೂಪರು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ನಾನು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಜನ ಬಂದು ನೋಡ್ಬೋದಾ? ಹ್ಞೂ
ಕ್ಲೈಮ್ಯಾಕ್ಸ್ ಸೀನ್ ನನಗೆ ತುಂಬ ಮನಸ್ಸಿಗೆ ತುಂಬ ಹರ್ಟ್ ಆಯಿತು, ತುಂಬ ಟಚ್ ಆಯಿತು, ತುಂಬ ಚೆನ್ನಾಗಿದೆ.
ಹ್ಞೂ. ನಿಮ್ಗೆ ಯಾರ ಮೇಲೆ ಲವ್ ಐತೆ ಈ ಮೂವಿ ನೋಡಿ?
ನನಗಾದರೆ ಲವ್ ಆದರೆ ಹೀರೋ ಹೀರೋಯಿನ್ ಮೇಲೆ ಆಗಬೇಕಷ್ಟೆ.
ಹೀರೋ ಹೀರೋಯಿನ್ ಮೇಲೆ ಆಗ್ಬೋದು.
ಹೀರೋ ಹೀರೋಯಿನ್ ಮೇಲೆ ಅವರಿಬ್ಬರು ಬಿಟ್ಟು ಅಲ್ಟಿಮೇಟ್ ಅವರಿಬ್ಬರು ಆ್ಯಕ್ಟಿಂಗ್.
ಹಾಂ
ಹೀರೋಯಿನ್ ಇದು ಸೂಪರು, ಹೀರೋ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಹಾಂ. ಮೂವಿ ನೋಡಿದ್ರಲ್ವಾ? ಮೂವಿ ಇಷ್ಟ ಆಯ್ತು. ಇರಿ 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 ಹೇಳಿ.
ತುಂಬಾ ಚೆನ್ನಾಗಾಯ್ತಿತ್ತು.
ಹಾಂ.
ಸೊ ಸಕ್ಕ ಸಕ್ಕು ಅಂತ ಹೇಳ್ಬಿಟ್ಟು ಹೇಳ್ಬಿಡಿ. ಹಲೋ ಸಕ್ಕು, ಹಲೋ, ಚೆನ್ನಾಗಿದ್ದೀರಿ ನೀವು?
ಆಯ್ ಆಯ್, ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ ನೋಡಿ.
Very good, thank you.
Thank you. ನಾಚಿಕೆರಾ? ಏನು
ಆಯ್ತು.
ಯಾರಿಗೆ ಯಾರ ಮೇಲೆ ಲವ್ ಆಯ್ತು?
ಎಲ್ಲ ಕುನ್ನಿ ಕುನ್ನಿಗೇನೆ
ಕುಡ್ಮೆ.
ಎಲ್ಲ ಕುನ್ನಿ.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಸಖತ್ತಾಗಿತ್ತು.
Yes yes,
ಹ್ಞೂ ಹ್ಞೂ.
thank you.
ಸರಿ, ಬನ್ನಿ. ಹ್ಞೂ, ಇರಲಿ ಅಷ್ಟೇ ಬರ್ಸ್ತೀರಿ. ಮ್ಯಾಮ್, ಮೂವಿ ನೋಡಿದರೆ ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ? ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮಾತಾಡಿ ಒಂದು ಎರಡು ಮಾತು. ಸರ್, ಮೂವಿ ಪೋಸ್ಟರು ನಿಮ್ಮ ಆಟೋದ ಮೇಲೆ ಬಂತು, ಯಾವ ಥರ ಅನಿಸ್ತು?
ನನಗೆ ಇಷ್ಟ ಆಗಿದೆ ಪಿಕ್ಚರು, ತುಂಬ ಚೆನ್ನಾಗಿದೆ.
ಹಾಂ,
ಇನ್ನು ಮುಂದೆ ಬರ್ಬೇಕಂತ, ಚೆನ್ನಾಗಿರ್ಬೇಕಂತ ಆಸೆ.
ತುಂಬ ಇಷ್ಟ ಆಯ್ತು ನಿಮಗೆ?
ತುಂಬ ಇಷ್ಟ ಆಗಿದೆ.
ಹಾಂ, ಓಕೆ ಸರ್.
ಹೆಲ್ಪ್ ಮಾಡಿದ್ದಾರೆ, ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ. ಅವ್ರು ಈ ಥರ ಫಿಲಮ್ ಐತಿ ನಮ್ಮ ಕೈಯಲ್ಲಿ ನಂಬೋಕ್ಕಾಗಿಲ್ಲ. ಇನ್ನು ಇವತ್ತು ನಾವು ಬಂದಿದ್ದೀವಿ, ಆದರೆ ನಾವು
ಓಕೆ, ಪಿಕ್ಚರ್ ನೋಡಿ ಆ್ಯಕ್ಟಿಂಗು ಇದು ಹೆಂಗೆ ಅನಿಸ್ತು?
ಬೇರೆ ಅದು ಸೆಕೆಂಡ್ರಿ ಗುರು, ಫಸ್ಟ್ ಅಂಕಲು.
ಹಾಂ,
ಯಾಕಂದ್ರೆ ಅವ್ರು ಏನಂದಿದ್ರೆ, ನನ್ನ ಕೈಯಲ್ಲಿ ಆಗಿಲ್ಲ, ನಮ್ಮ ಮಗನ ಇಟ್ಕೊಂಡು ನಾನು ಮಾಡಿದ್ದೀನಿ, ಅದು ಬೇರೆ ಗುರು.
ಮಗನ.
ನಿಜವಾಗ್ಲೂ ಹೇಳ್ತೀನಿ, ಅದರ ಪೇರೆಂಟ್ಸ್ ಇದ್ದರೆ ಎಲ್ಲರೂ ಸಂತೋಷ ಇರ್ಬೋದು. ನಮ್ಮ ಮಾವ ಇದ್ದಾರೆ,
ಹೇಳು.
ಫಿಲಮ್ ಅಂತೂ ಸೂಪರ್ ಆಗಿದೆ. ಈಗ ಬೆಳೆದು ಬರುವಂಥ ಹೀರೋ, ನಮ್ಮೆಲ್ಲರ ವಿಶ್ವಾಸ ಆರೈಕೆ ಇರಬೇಕು. ಇನ್ನು ನಮ್ಮ ಪ್ರೀತಿ, ನಮ್ಮ ಪ್ರೀತಿ ಎಲ್ಲರೂ ಯಾವಾಗಲೂ ಸಿಗುತ್ತೆ.
ಮಾಡ್ಬೇಕು ಇವರು ಇನ್ನೂ ಮಾಡಬೇಕು, ಎಲ್ಲ ಮಾಡ್ಬೇಕು, ಚೆನ್ನಾಗಿ ಎಲ್ಲ ಮಾಡಬೇಕು.
Thank you.
Sir, ಈ ಮೂವಿ ನೋಡಿ ಯಾರ ಮೇಲೆ ಲವ್ ಆಯ್ತಾ ನಿಮಗೆ?
ನಾನು ನನ್ನ ಗರ್ಲ್ ಫ್ರೆಂಡ್ ಲವ್ ಇದೆ ಮೇಡಮ್.
ಹಾಂ,
ನನ್ನ ಗರ್ಲ್ ಫ್ರೆಂಡ್ ಮೇಲೆ ಇನ್ನೂ ಲವ್ ಆಗಿದೆ.
ಲವ್ ಆಯ್ತಾ? ಈ ಮೂವಿ ನೋಡಿದ ತಕ್ಷಣ ಆಯ್ತಾ?
ಅದಕ್ಕಿಂತ ಮೊದಲೇ ಇಲ್ಲ, ಅವಾಗ ಜಾಸ್ತಿ ಲವ್ ಇತ್ತು, ಇವಾಗ ಡಬಲ್ ಆಗಿದೆ ಅಷ್ಟೇ.
ಹಾಂ, ಓಕೆ ಓಕೆ, ಮಾತಾಡಿ ಅದಕ್ಕೆ.
ಮ್ಯಾಮ್, ಈ ಮೂವಿಯಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ಮಾತಾಡ್ತೀನಿ.
ಹ್ಞೂ,
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು like thank you so much ಹೇಳ್ಬೇಕು ನಮ್ಮ ಪ್ರೊಡ್ಯೂಸರ್ ಸರ್ಗೆ. ಲೈಕ್ ಈ ಮೂವಿಯಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅವರೇ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಮತ್ತು ಡೈರೆಕ್ಟರ್ ರಾಜಶೇಖರ್ ಸರ್ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಯಾಕಂದರೆ ಈ ಮೂವಿಯಲ್ಲಿ ಲೈಕ್ ಪ್ರತಿಯೊಂದು ಸೀನ್ನ ಪ್ರತಿಯೊಂದು ಇದೇ ಥರ ಬರಬೇಕು ಅಂತ ಲೈಕ್ ಹಠ ಹಿಡ್ದು ನಮ್ಮ ಕೈಲೆಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಮೂವಿ ಆ್ಯಕ್ಚುಲಿ ನಾನು 3 ಟೈಮ್ಸ್ ನೋಡ್ತಿರೋದು. ತುಂಬ ಚೆನ್ನಾಗಿದೆ, ಎಲ್ಲೂ ಬೋರಿಂಗ್ ಅಂತೂ ಇಲ್ಲ. ತುಂಬ ಚೆನ್ನಾಗಿ ಲೈಕ್ ಕಾಮಿಡಿಯಿಂದ ಹಿಡ್ದು ಲೈಕ್ ಎಮೋಷ್ನಲಿಂದ ಹಿಡ್ದು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಲೈಕ್ ಒಂದು ತಂದೆ ಮಗಳು ಸೆಂಟಿಮೆಂಟ್ ಕೂಡ ನೋಡ್ತಿದ್ದಾರೆ, ಮತ್ತು ಕಾಮಿಡಿ ನೋಡ್ತಿದ್ದಾರೆ. ಮತ್ತು ಬೇರೆ ಹುಡುಗರು, ಬೇರೆ ಬೆಳಗಾಮಿಂದ ಆಗಲಿ ರಾಯಚೂರಿಂದ ಯಾರೇ ಹುಡುಗರು ಬಂದರೂ ಕೂಡ ನಮ್ಮ ಬೆಂಗಳೂರಲ್ಲಿ ಎಲ್ಲರಿಗೂ ಲೈಕ್ ಕೆಲಸ ಮಾಡೋ ಥರ, ಲೈಕ್ ಅವ್ರು ಬಂದು ಇಲ್ಲಿ ಏನು ಮಾಡ್ತಾರೆ, ಅವ್ರ ಅಪ್ಪ ಅವ್ರ ಅಮ್ಮಗೋಸ್ಕರ ಏನು ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಲೈಕ್ ಮಾಡಿದ್ದಾರೆ. Thank you so much.
Thank you.